ಕುಮಟಾ ಪುರಸಭೆಯ ಮುಖ್ಯಾಧಿಕಾರಿ ಎಂಆರ್ ಸ್ವಾಮಿ ಮತ್ತು ಪೊಲೀಸ್ ಇನ್ಸ್ಪೆಕ್ಟರ್ ಯೋಗೇಶ್ ಅವರು ತಮ್ಮ ಅಧಿಕಾರದ ದುರ್ಬಳಕೆ ಮಾಡಿಕೊಂಡು ಕುಮಟಾ ವೈಭವ ರದ್ದುಗೊಳಿಸುವ ಮೂಲಕ ಮೂವತ್ನಾಲ್ಕು ಲಕ್ಷಕ್ಕೂ ಅಧಿಕ ನಷ್ಟಕ್ಕೆ ಕಾರಣೀಕರ್ತರಾಗಿದ್ದಾರೆ. ಈ ನಷ್ಟವನ್ನ ಅವರಿಬ್ಬರಿಂದಲೇ ಭರಿಸಿಕೊಡಬೇಕೆಂದು ಕಾನೂನು ಹೋರಾಟ ಮಾಡುತ್ತೇವೆ ಎಂದು ತಾಂಡವ ಕಲಾನಿಕೇತನ ಸಂಸ್ಥೆಯ ಅಧ್ಯಕ್ಷ ಮಂಜುನಾಥ್ ನಾಯ್ಕ್ ಮಿರ್ಜಾನ್ ಹೇಳಿದರು.
ಕುಮಟಾ ಪಟ್ಟಣದ ಮಣಕಿ ಮೈದಾನದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ತಾಂಡವ ಕಲಾನಿಕೇತನ ಸಂಸ್ಥೆಯ ಅಧ್ಯಕ್ಷ ಮಂಜುನಾಥ್ ನಾಯ್ಕ್ ಅವರು, ಕಳೆದ ಏಳು ವರ್ಷಗಳಿಂದ ಪ್ರತಿ ವರ್ಷ ಕುಮಟಾ ವೈಭವವನ್ನು ಅದ್ದೂರಿಯಾಗಿ ನಡೆಸುತ್ತಾ ಬಂದಿದ್ದೇವೆ. ಈ ವರ್ಷವೂ ಅಕ್ಟೋಬರ್ ಮೂವತ್ತರಿಂದ ನವೆಂಬರ್ ಮೂರರವರೆಗೆ ಐದು ದಿನಗಳ ಕುಮಟಾ ವೈಭವ ನಡೆಸಲು ನಿರ್ಧರಿಸಿದ್ದೆವು. ಮಣಕಿ ಮೈದಾನವನ್ನು ಬುಕ್ ಮಾಡಲು ಕಳೆದ ಮಾರ್ಚ್ ಹದಿಮೂರನೇ ತಾರೀಕಿನಂದು ಗಿಬ್ ಸಂಸ್ಥೆಗೆ ಅರ್ಜಿ ನೀಡಿದ್ದೇವೆ. ಏಪ್ರಿಲ್ ತಿಂಗಳಿನಲ್ಲಿ ಸಂಸ್ಥೆ ನಮಗೆ ಪರವಾನಗಿ ನೀಡಿದ್ದು ನಲವತ್ಮೂರು ಸಾವಿರ ರೂಪಾಯಿ ಶುಲ್ಕ ಭರಿಸಿದ್ದೇವೆ. ಅದರಂತೆ ಪುರಸಭೆಗೆ ಅಕ್ಟೋಬರ್ ಆರರಂದು ಅರ್ಜಿ ಸಲ್ಲಿಸಿದ್ದೇವೆ. ಅಕ್ಟೋಬರ್ ಒಂಬತ್ತಕ್ಕೆ ಮೂವತ್ತೊಂದು ಸಾವಿರ ರೂಪಾಯಿ ಶುಲ್ಕ ಭರಿಸಿಕೊಂಡು ಪರವಾನಗಿ ನೀಡಿದ್ದಾರೆ. ಪುರಸಭೆಯಿಂದ ಪರವಾನಗಿ ಸಿಕ್ಕ ಬಳಿಕವೇ ಕಾರ್ಯಕ್ರಮಕ್ಕೆ ಎಲ್ಲಾ ಸಿದ್ಧತೆ ಮಾಡಿದ್ದೇವೆ. ಅಗ್ನಿಶಾಮಕ ಠಾಣೆ, ಪಿಡಬ್ಲ್ಯೂಡಿ, ಹೆಸ್ಕಾಂನಿಂದಲೂ ಪರವಾನಗಿ ಪಡೆದಿದ್ದೇವೆ. ಪೊಲೀಸ್ ಇಲಾಖೆಯಿಂದ ಧ್ವನಿವರ್ಧಕದ ಪರವಾನಗಿ ಪಡೆಯಲು ಅಕ್ಟೋಬರ್ ಹದಿನೈದರಿಂದ ಶುಲ್ಕದ ಸಮೇತ ಅರ್ಜಿ ಸಲ್ಲಿಸಿದ್ದೇವೆ. ಆದರೆ ಪೊಲೀಸ್ ಇನ್ಸ್ಪೆಕ್ಟರ್ ಯೋಗೇಶ್ ಅವರು ಮಣಕಿ ಮೈದಾನದ ಪ್ರಕರಣ ನ್ಯಾಯಾಲಯದಲ್ಲಿರುವಾಗ ಪುರಸಭೆಯವರು ಹೇಗೆ ಪರವಾನಗಿ ನೀಡಿದ್ದಾರೆ ಎಂದು ರೇಗಾಡಿದ್ದಾರೆ. ಅಲ್ಲದೆ ವಿಳಂಬ ನೀತಿ ಅನುಸರಿಸಿ ಪರವಾನಗಿ ನೀಡದೆ ಸತಾಯಿಸಿದ್ದಾರೆ. ಕೆಲ ಜನರು ಕುಮಟಾ ವೈಭವಕ್ಕೆ ತೊಂದರೆ ನೀಡಲು ಪ್ರಯತ್ನ ಮಾಡುತ್ತಿರುವ ಸುಳಿವು ದೊರೆತಿದ್ದರಿಂದ ಕಾರ್ಯಕ್ರಮದ ಸುರಕ್ಷತೆ ದೃಷ್ಟಿಯಿಂದ ಕುಮಟಾ ನ್ಯಾಯಾಲಯದಲ್ಲಿ ಕೇವಿಟ್ ಕೂಡ ಹಾಕಿಕೊಂಡಿದ್ದೇವೆ. ಈ ನಡುವೆ ಪುರಸಭೆ ಮುಖ್ಯಾಧಿಕಾರಿಯಾದ ಎಂಆರ್ ಸ್ವಾಮಿಯವರು ನವೆಂಬರ್ ಒಂದರ ರಾಜ್ಯೋತ್ಸವದ ಕಾರಣ ನೀಡಿ ನಮಗೆ ನೀಡಲಾದ ಪರವಾನಗಿಯನ್ನ ರದ್ದುಪಡಿಸಿದ್ದಾರೆ. ಆಗ ನಾವು ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ನಮ್ಮಿಂದ ಯಾವುದೇ ತೊಂದರೆಯಾಗಲ್ಲ ಎಂದು ಸ್ಪಷ್ಟಪಡಿಸಿ ಮಣಕಿ ಮೈದಾನದ ಇತಿಹಾಸದಲ್ಲೇ ಮೊದಲ ಬಾರಿಗೆ ವೇದಿಕೆಯನ್ನ ಬೇರೆ ದಿಕ್ಕಿನಲ್ಲಿ ಸಿದ್ಧಪಡಿಸಿಕೊಂಡಿದ್ದೇವೆ. ಅಲ್ಲದೆ ಜಿಲ್ಲಾಧಿಕಾರಿಯನ್ನು ಭೇಟಿ ಮಾಡಿ ಮನವಿ ಮಾಡಿಕೊಂಡಾಗ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಅವರು ತಹಶೀಲ್ದಾರ್ ಮತ್ತು ಪುರಸಭೆ ಮುಖ್ಯಾಧಿಕಾರಿ ಅವರಿಗೆ ಕರೆ ಮಾಡಿ ಮೌಖಿಕ ಆದೇಶ ಮಾಡಿದ್ದಾರೆ. ನಾನು ಮಾಡಿದ ಆದೇಶ ಈ ಹಿಂದೆ ಪರವಾನಗಿ ನೀಡಿದವರಿಗೆ ಅನ್ವಯಿಸುವುದಿಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ. ಹಾಗಾಗಿ ಪುರಸಭೆ ಮುಖ್ಯಾಧಿಕಾರಿ ಅವರು ಮತ್ತೆ ಪರವಾನಗಿ ನೀಡಿದ್ದಾರೆ. ಹಾಗಾಗಿ ನಾವು ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ, ಶಾಸಕ ದಿನಕರ್ ಶೆಟ್ಟಿ ಸೇರಿದಂತೆ ಜಿಲ್ಲೆಯ ಎಲ್ಲಾ ಶಾಸಕರು, ಸಂಸದರು, ಮಾಜಿ ಸಚಿವರು, ಮಾಜಿ ಶಾಸಕರು ಸೇರಿದಂತೆ ಎಲ್ಲ ರಾಜಕೀಯ ಮುಖಂಡರಿಗೂ ಆಮಂತ್ರಣ ಪತ್ರ ನೀಡಿ ಆಮಂತ್ರಿಸಿದ್ದೇವೆ. ಆದರೆ ಪೊಲೀಸ್ ಇನ್ಸ್ಪೆಕ್ಟರ್ ಯೋಗೇಶ್ ಅವರು ಜಿಲ್ಲಾಧಿಕಾರಿಯವರು ಹೊರಡಿಸಿದ ಆದೇಶದ ಪ್ರತಿಯನ್ನೇ ಉಲ್ಲೇಖಿಸಿ ನಾವು ಸಲ್ಲಿಸಿದ ಅರ್ಜಿಯನ್ನ ತಿರಸ್ಕರಿಸಿದ್ದಾರೆ. ಇದಾದ ಮೇಲೆ ಮತ್ತೆ ಪುರಸಭೆ ಮುಖ್ಯಾಧಿಕಾರಿ ಅವರು ಮತ್ತೆ ಪರವಾನಗಿ ರದ್ದು ಮಾಡಿದ್ದಾರೆ. ಇಲ್ಲಿ ಏನು ಆಗುತ್ತಿದೆ ಎಂಬುದೇ ನಮಗೆ ಅರಿವಾಗುತ್ತಿರಲಿಲ್ಲ. ನಾವು ಮತ್ತೆ ಅಕ್ಟೋಬರ್ ಇಪ್ಪತ್ತೊಂಬತ್ತರಂದು ಜಿಲ್ಲಾಧಿಕಾರಿಯವರನ್ನು ಭೇಟಿ ಮಾಡಿ ಮನವಿ ಮಾಡಿದಾಗಲೂ ಡಿಸಿ ಅವರು ತಹಶೀಲ್ದಾರ್ ಅವರಿಗೆ ಕರೆ ಮಾಡಿ ಪರವಾನಗಿ ನೀಡುವಂತೆ ಮೌಖಿಕವಾಗಿ ಸೂಚಿಸಿದ್ದಾರೆ. ಬಳಿಕ ಮುಖ್ಯಾಧಿಕಾರಿ ಅವರನ್ನು ಸಂಪರ್ಕ ಮಾಡಿದರೆ ಪರವಾನಗಿ ಕೊಡುತ್ತೇನೆ ಎಂದು ರಾತ್ರಿ ಒಂಬತ್ತು ಗಂಟೆಯವರೆಗೂ ಕಾಯಿಸಿದ್ದಾರೆ. ಅಕ್ಟೋಬರ್ ಮೂವತ್ತರ ಕೊನೆ ಗಳಿಗೆವರೆಗೂ ಪುರಸಭೆ ಮುಖ್ಯಾಧಿಕಾರಿ ಅವರು ಮತ್ತೆ ಪರವಾನಗಿ ನೀಡದೆ ಸತಾಯಿಸಿದ್ದಾರೆ. ಮೊದಲ ದಿನದ ಕಾರ್ಯಕ್ರಮಕ್ಕೆ ಆಗಮಿಸಿದ ಕರ್ನಾಟಕದ ಖ್ಯಾತ ಗಾಯಕ ಗುರುಕಿರಣ್ ಅವರು ಕಾರ್ಯಕ್ರಮಕ್ಕಾಗಿ ಕಾದು ತೆರಳುವಂತಾಯಿತು. ಸಿಪಿಐ ಅವರನ್ನು ಕೇಳಿದರೆ ಪುರಸಭೆ ಪರವಾನಗಿ ನೀಡಿದರೆ ನಾನು ನೀಡುತ್ತೇನೆ ಎಂದು ತಿಳಿಸುವ ಮೂಲಕ ನಮಗೆ ಸತಾಯಿಸಿದ್ದಾರೆ. ಪರವಾನಗಿ ನೀಡುವಂತೆ ಮಾಜಿ ಸಚಿವ ಮತ್ತು ಶಾಸಕ ಆರ್ ವಿ ದೇಶಪಾಂಡೆ, ರಾಜ್ಯ ಉಪಸಭಾಪತಿಗಳು ಶಾಸಕ ದಿನಕರ್ ಶೆಟ್ಟಿ ಸೇರಿದಂತೆ ಹಲವರು ಕರೆ ಮಾಡಿದರೂ ಅವರ್ಯಾರ ಮಾತಿಗೂ ಈ ಅಧಿಕಾರಿಗಳು ಕಿಮ್ಮತ್ತು ನೀಡಿಲ್ಲ. ಕಾರ್ಯಕ್ರಮಕ್ಕೆ ನೀಡಲಾದ ವಿದ್ಯುತ್ ಸಂಪರ್ಕವನ್ನು ಕೂಡ ಅಕ್ಟೋಬರ್ ಮೂವತ್ತರ ರಾತ್ರಿ ಕಡಿತಗೊಳಿಸುವ ಮೂಲಕ ನಮಗೆ ಭಾರೀ ನಷ್ಟ ಉಂಟು ಮಾಡಿದ್ದಾರೆ ಎಂದು ತಮಗೆ ನೀಡಲಾದ ತೊಂದರೆಗಳ ಬಗ್ಗೆ ಹೇಳಿಕೊಂಡು ತೀವ್ರ ಬೇಸರ ವ್ಯಕ್ತಪಡಿಸಿದರು. ಸಾಂಸ್ಕೃತಿಕ ಕಾರ್ಯಕ್ರಮಕ್ಕಾಗಿ ಖ್ಯಾತ ಕಲಾವಿದರಿಗೆ ಬುಕಿಂಗ್ ನೀಡಲಾದ ಹಣ, ಪೆಂಡಾಲ್, ಸೌಂಡ್ ಸಿಸ್ಟಮ್, ವೇದಿಕೆ, ಅಮ್ಯೂಸ್ಮೆಂಟ್ ಸೇರಿದಂತೆ ಬರೋಬ್ಬರಿ ಮೂವತ್ನಾಲ್ಕು ಲಕ್ಷಕ್ಕೂ ಅಧಿಕ ನಷ್ಟವಾಗಿದೆ. ಆರಂಭದಲ್ಲೇ ಪರವಾನಗಿಯನ್ನ ಪುರಸಭೆ ನೀಡದಿದ್ದರೆ ನಾವು ಕಾರ್ಯಕ್ರಮ ಮಾಡಲು ಸಿದ್ಧತೆ ಮಾಡಿಕೊಳ್ಳುತ್ತಿರಲಿಲ್ಲ. ಎರಡು ಬಾರಿ ಪರವಾನಗಿ ನೀಡಿ ಕೊನೆಗೆ ರದ್ದುಪಡಿಸುವ ಮೂಲಕ ಈ ಬಾರಿ ನಷ್ಟಕ್ಕೆ ಪುರಸಭೆ ಮುಖ್ಯಾಧಿಕಾರಿ ಎಂಆರ್ ಸ್ವಾಮಿ ಮತ್ತು ಪಿಐ ಯೋಗೇಶ್ ಅವರೇ ಹೊಣೆಗಾರರು. ಈ ನಷ್ಟವನ್ನ ಅವರಿಬ್ಬರೇ ನಮಗೆ ಭರಿಸಿಕೊಡಬೇಕು ಎಂದು ಕಾನೂನು ಹೋರಾಟ ಮಾಡುತ್ತೇವೆ. ಅದಕ್ಕೆ ಸಂಬಂಧಿಸಿದ ಎಲ್ಲ ದಾಖಲೆಗಳನ್ನು ನಮ್ಮ ಬಳಿ ಇಟ್ಟುಕೊಂಡಿದ್ದೇವೆ. ಕುಮಟಾದಲ್ಲಿ ಏನೇ ಕಾರ್ಯಕ್ರಮ ಮಾಡಬೇಕಾದರೂ ಇರುವುದು ಒಂದೇ ಒಂದು ಮೈದಾನ, ಮಣಕಿ ಮೈದಾನ ಎಂಬುದು ಎಲ್ಲರಿಗೂ ತಿಳಿದ ವಿಚಾರ. ಹಲವು ವರ್ಷಗಳಿಂದ ಈ ಮಣಕಿ ಮೈದಾನದಲ್ಲಿಯೇ ಕುಮಟಾ ಹಬ್ಬ, ಉತ್ಸವ, ದಸರಾ ಮೇಳ, ಯಕ್ಷಗಾನ, ನಾಟಕ ಸೇರಿದಂತೆ ಹಲವು ಕ್ರೀಡಾ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದಿವೆ. ಇತ್ತೀಚೆಗಷ್ಟೇ ಆಹಾರ ಮೇಳ ನಡೆದಿದೆ. ಪಟಾಕಿ ಅಂಗಡಿಗಳಿಗೆ ಪರವಾನಗಿ ನೀಡಲಾಗಿದೆ. ಆದರೆ ಜಿಲ್ಲೆಯ ಕಲೆ ಸಂಸ್ಕೃತಿಯನ್ನ ಪ್ರತಿಬಿಂಬಿಸುವ ಕುಮಟಾ ವೈಭವವನ್ನೇ ಟಾರ್ಗೆಟ್ ಮಾಡಿರುವುದರ ಹಿಂದೆ ಬೇರೆ ಏನೋ ದುರುದ್ದೇಶ ಇರಬಹುದೆಂಬ ಶಂಕೆ ನಮಗಿದೆ. ಇನ್ಮುಂದೆ ಮಣಕಿ ಮೈದಾನದಲ್ಲಿ ಯಾವುದೇ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಲು ಆಯೋಜಕರು ಹಿಂಜರಿಯುವಂತಾಗಿದೆ. ಅಲ್ಲದೆ ಜಿಲ್ಲಾಧಿಕಾರಿಯವರು ಹೊರಡಿಸಿದ ಆದೇಶದಲ್ಲೂ ಕ್ರೀಡೆ ಹೊರತಾಗಿ ಸರ್ಕಾರೇತರ ಸಂಸ್ಥೆಗಳು ನಡೆಸುವ ವಾಣಿಜ್ಯಾತ್ಮಕ ಕಾರ್ಯಕ್ರಮಗಳಿಗೆ ಅವಕಾಶ ಇಲ್ಲ. ಆದರೆ ನಮ್ಮದು ಸಾಂಸ್ಕೃತಿಕ ಕಾರ್ಯಕ್ರಮವಾಗಿದೆ. ಆದರೂ ಈ ರೀತಿ ತೊಂದರೆ ನೀಡಿರುವುದು ಸರಿಯಲ್ಲ. ಈ ಇಬ್ಬರು ಅಧಿಕಾರಿಗಳ ಅಧಿಕಾರ ದುರ್ಬಳಕೆಯಿಂದ ಕುಮಟಾ ವೈಭವ ನಿಂತು ಹೋಗಿರುವುದಷ್ಟೇ ಅಲ್ಲ, ಹಲವಾರು ಕಾರ್ಮಿಕರು ಉದ್ಯೋಗ ಕಳೆದುಕೊಂಡಿದ್ದಾರೆ. ಅಮ್ಯೂಸ್ಮೆಂಟ್ ಪಾರ್ಕ್ನವರಿಗೂ ಲಕ್ಷಾಂತರ ರೂಪಾಯಿ ನಷ್ಟವಾಗಿದೆ. ಇಂಥ ಮನಸ್ಥಿತಿಯ ಅಧಿಕಾರಿಗಳಿಂದ ಕುಮಟಾದಲ್ಲಿ ನಡೆಯುವ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೂ ಇನ್ಮುಂದೆ ಅಡ್ಡಿಯಾಗಲಿದೆ ಎಂದು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದರು.
ಕುಮಟಾ ನಗರಿ ಆ್ಯಕ್ಚುಲಿ ಸಾಂಸ್ಕೃತಿಕ ನಗರಿ ಅಂತ ಒಂದು ಹೆಗ್ಗಳಿಕೆಯನ್ನು ಗಳಿಸಿತ್ತು. ಇವತ್ತು ಆ್ಯಕ್ಚುಲಿ ಈ ಸಾಂಸ್ಕೃತಿಕ ನಗರಿ ಅನ್ನುವಂಥ ಹೆಗ್ಗಳಿಕೆಗೆ ದೊಡ್ಡ ಕೊಡಲಿ ಏಟು ಬಿದ್ದಿದೆ. ಇದು ಸ್ಮಶಾನ ಮೌನ ಆವರಿಸಿದೆ. ಇಲ್ಲೆಲ್ಲ ನೂರಾರು ಅಂಗಡಿಯವರು ಬೀದಿಗೆ ಬಿದ್ದಿದ್ದಾರೆ. ಹಾಗೆ ಅಮ್ಯೂಸ್ಮೆಂಟ್ ಪಾರ್ಕ್ ಅವರು, ಅವ್ರು ಏನೋ ಇಲ್ಲಿ ಆ, ದುಡಿಲಿಕ್ಕಂತ ಬಂದಂಥವ್ರು, ಅವರ ಹೊಟ್ಟೆಯೂ ಕೂಡ ಆ, ಈಗ ಅವರ ಅಂದರೆ ದಿನದ ನಿರ್ವಹಣೆ ಕೂಡ ಕಷ್ಟವಾಗುವಂಥ ಪರಿಸ್ಥಿತಿ ಬಂದಿದೆ. ಇದೆಲ್ಲದಕ್ಕೂ ಕೂಡ ನೇರ ಹೊಣೆ ಚೀಫ್ ಆಫೀಸರ್ ಮತ್ತು ಸಿ ಪಿ ಐ. ಮಾಡೋಕ್ಕಾಗೋದಿಲ್ಲ, ಈ ಗ್ರೌಂಡು ಏನೋ ಕೋರ್ಟಲ್ಲಿದೆ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟನ್ನು ಕೊಟ್ಟಿದ್ದಿದ್ರೆ ನಾನು ಖಂಡಿತವಾಗ್ಲೂ ಇಲ್ಲಿ ಕಾರ್ಯಕ್ರಮ ಮಾಡುವಂಥ ಪ್ರಯತ್ನ ಮಾಡ್ತಿರಲಿಲ್ಲ. ಇದು ನನಗೆ ಅಧಿಕಾರ ದುರ್ಬಳಕೆಯನ್ನು ಮಾಡಿದ್ದಾರೆ ಅನ್ನುವಂಥದ್ದು ಆ, ಎಲ್ಲ ರೀತಿಯ ಇದರಲ್ಲೂ ಕೂಡ ಕಾಣ್ತಾ ಇದೆ. ಅಷ್ಟೇ ಅಲ್ಲ ಸರ್, ಡೆಪ್ಯೂಟಿ ಸ್ಪೀಕರ್ ಕೂಡ ಡಿ ಸಿ ಅವರಿಗೆ ಮಾತಾಡಿದ್ದಾರೆ. ಡೆಪ್ಯೂಟಿ ಸ್ಪೀಕರ್ ರುದ್ರಪ್ಪ ಲಮಾಣಿ ಅವರು ಕೂಡ ಮಾತಾಡಿದ್ದಾರೆ, ದೇಶಪಾಂಡೆ ಅವರು ಕೂಡ ಮಾತಾಡಿದ್ದಾರೆ. ಹಾಗೆ ರಾಮಲಿಂಗ ರೆಡ್ಡಿ ಅವರ ಕಡೆಯಿಂದ ಕೂಡ ಆ, ಅವರು ಕೂಡ ಡಿ ಸಿ ಅವರಿಗೆ ಮಾತಾಡಿದ್ದಾರೆ.
ಡಿ ಸಿಗೆ
ಯಾರ ಮಾತಿಗೂ ಬೆಲೆ ಇಲ್ಲ ಅನ್ನುವಂಥದ್ದು ಮುಖ್ಯಾಧಿಕಾರಿ ನೇರವಾಗಿ ಹೇಳ್ತಾರೆ, ಯಾವುದೇ ಕಾರಣಕ್ಕೂ ನಾನು ಪರ್ಮಿಷನ್ನ ಕೊಡೋದಿಲ್ಲ, ನಾನು ಜೈಲಿಗೆ ಹೋದರೂ ಪರವಾಗಿಲ್ಲ ಅಥವಾ ನನ್ನ ಮೇಲೆ ಏನೇ ಆ್ಯಕ್ಷನ್ ಆದರೂ ಪರವಾಗಿಲ್ಲ, ನಾನು ಪರ್ಮಿಷನನ್ನು ಕೊಡೋದಿಲ್ಲ ಅಂತ ಹೇಳಿಕೆಯನ್ನು ಕೊಡ್ತಾರೆ ಅವರು.
ಕ್ಯಾರೆ ಮಾಡಲಿಲ್ಲ ಅವ್ನು. ಮುಖ್ಯಾಧಿಕಾರಿ ಡೈರೆಕ್ಟ್ ಹೇಳಿದ್ದಾನೆ, ಯಾರೇ ಆದ್ರೂ
ಅದು ರೆಕಾರ್ಡ್ ಕೂಡ ನನ್ನ ಮೊಬೈಲಲ್ಲಿದೆ. ನನ್ನ ಕೊಟ್ಟು ಎರಡು ಸಾರಿ ಕ್ಯಾನ್ಸಲ್ ಮಾಡ್ತಾರೆ ಅವರು. ಆಮೇಲೆ ರಾತ್ರೋರಾತ್ರಿ ನಮಗೆ ಕಾರ್ಯಕ್ರಮ ರದ್ದುಗೊಳಿಸಲಿಕ್ಕೆ ಇಂಟಿ ಹೌದು ನೋಟಿಸನ್ನು ಕೊಡುವಂಥದ್ದು ಏನಿತ್ತು, ನನಗೆ ಅವರು ಅಧಿಕೃತವಾಗಿ ಕೊಟ್ಟಿರುವಂಥ ನೋಟಿಸ್ ಇವತ್ತು ತಲುಪಿದೆ.
ಒಂಬತ್ತೆಂಟು ರಾತ್ರಿ.
ಈಗ ಹತ್ತು ಗಂಟೆಗೆ ನನ್ನ ಕೈಗೆ ತಲುಪಿದೆ. ಮುನ್ಸಿಪಾಲ್ಟಿ ಚೀಫ್ ಆಫೀಸರು ಒಂಬತ್ತು ಗಂಟೆಗೆ ನನ್ನ ವಾಟ್ಸಪ್ಪಿಗೆ ಮತ್ತೆ ಕಾರ್ಯಕ್ರಮ ರದ್ದುಗೊಳಿಸುವ ಬಗ್ಗೆ ವಾಟ್ಸಪ್ಪಿಗೆ ಕಳಿಸ್ತಾರೆ. ತದನಂತರ ಇಪ್ಪತ್ತೊಂಬತ್ತನೇ ತಾರೀಕಿಗೆ ನಾವು ಡಿ ಸಿ ಅವರನ್ನು ಭೇಟಿಯಾಗಿ ಇಲ್ಲಿ ನಡೆದಿರತಕ್ಕಂಥ ಈ ಕಾರ್ಯಕ್ರಮನ ರದ್ದುಗೊಳಿಸೋದಕ್ಕೆ ಸಿ ಪಿ ಐ ಮತ್ತು ಚೀಫ್ ಆಫೀಸರ್ ಏನೇನು ಕ್ರಮ ತಗೊಂಡಿದ್ದಾರೆ ಅದನ್ನೆಲ್ಲ ಅವರಿಗೆ ತಿಳಿಸಿ ಅವರಿಂದ ಸೂಕ್ತ ಮಾರ್ಗದರ್ಶನ ಇವರಿಗೆ ಕೊಡಲಿಕ್ಕೆ ನಾವು ಬರ್ತೀವಿ ಹೇಳಿ ಬರ್ತೀವಿ. ಜಿಲ್ಲಾಧಿಕಾರಿಗಳು ಕೂಡ ನಮಗೆ ಸಪೋರ್ಟ್ ಮಾಡ್ತಾರೆ. ನಾವು ಈಗ ಕೊಟ್ಟಿರುವಂಥದ್ದು ಮುಂದೆ ಆಗತಕ್ಕಂಥ ಕಾರ್ಯಕ್ರಮಗಳಿಗೆ ಸೂಕ್ತ ನಿರ್ದೇಶನವನ್ನು ನಾವು ಕೊಟ್ಟಿರುವಂಥದ್ದು ಹೊರತು ಈಗ ಪರ್ಮಿಷನ್ ಏನು ಕೊಟ್ಟಿದ್ದಾರೆ ಅದ್ರ ಬಗ್ಗೆ ನಾವು ಆ ಕಾರ್ಯಕ್ರಮ ರದ್ದುಪಡಿಸಿ ಅಂತ ನಾವು ಎಲ್ಲೂ ಹೇಳಿಕೆಯನ್ನು ಕೊಟ್ಟಿಲ್ಲ. ಹಾಗಾಗಿ ಅವರು ಯಾಕೆ ಈ ಥರ ಮಾಡ್ತಿದ್ದಾರೆ ಗೊತ್ತಾಗ್ತಿಲ್ಲ.
No important, note this point.
ನಾನು ನಾನು ತಹಸೀಲ್ದಾರರಿಗೆ ಮತ್ತು ಎ ಸಿ ಅವರಿಗೆ ನಾನು ಮೌಖಿಕವಾಗಿ ಹೇಳಿಕೆ ಕೊಡ್ತೀನಿ ಅಂತ ಮೌಖಿಕವಾಗಿ ತಿಳಿಸ್ತಾರೆ. ಹಾಗೆ ಎಸ್ ಪಿ ಅವರಿಗೂ ನಾನು ಹೇಳ್ತೀನಿ ಅಂತೇಳಿ ಹೇಳ್ತಾರೆ ಅವರು. ಆದರೆ ಕಾರ್ಯಕ್ರಮಕ್ಕೆ ತಕ್ಷಣ ಇಪ್ಪತ್ತೊಂಬತ್ತನೇ ತಾರೀಕಿಗೆ ತಹಸೀಲ್ದಾರ್ ಒಂದು ನೋಟ್ ಹಾಕ್ತಾರೆ ಅವರು. ಆ ಆದೇಶ ನನಗೆ ಗೊತ್ತಾಗಲ್ಲ, ಯಾಕಂದರೆ ಚೀಫ್ ಆಫೀಸರಿಗೆ ನೋಟ್ ಕೊಡ್ತಾರೆ ಅವರು. ಸೂಕ್ತ ಕ್ರಮವನ್ನು ತೆಗೆದುಕೊಳ್ಳಿ ಅಂತೇಳಿ ಏನೋ ನೋಟ್ ಕೊಡ್ತಾರೆ ಅಂತೇಳಿ ನನಗೆ ಚೀಫ್ ಆಫೀಸರ್ ಹೇಳಿದ್ದಾರೆ. ಆಮೇಲೆ ನಮ್ಮ ದೇಶಪಾಂಡೆಯವರು ಮತ್ತು ಎಮ್ ಎಲ್ ಅವರು ಇರ್ಬೋದು, ಹಾಗೆ ಎಲ್ಲ ನಮ್ಮ ರಾಜಕೀಯ ರಾಜಕಾರಣಿಗಳು ಕೂಡ ಡಿ ಸಿ ಅವರಿಗೆ ಈ ಒಳ್ಳೆ ಕಾರ್ಯಕ್ರಮ ಇದು, ಕುಮಟಾದಲ್ಲಿ ಇಂಥ ಕಾರ್ಯಕ್ರಮಗಳು ಆಗತಕ್ಕಂಥದ್ದನ್ನು ನಿಲ್ಲಿಸುವಂಥ ಪ್ರಯತ್ನ ಯಾರು ಮಾಡಬೇಡಿ ಅನ್ನುವಂಥ ಸೂಕ್ತ ಸಲಹೆಯನ್ನು ಕೂಡ ಅವರು ಕೊಡ್ತಾರೆ. ತಕ್ಷಣ ಚೀಫ್ ಆಫೀಸರ್ ನನಗೆ ಫೋನ್ ಮಾಡಿ, ನಾನು ಪರ್ಮಿಷನನ್ನು ನಿಮಗೆ ಈಗ ನನಗೆ ತಹಸೀಲ್ದಾರಿಂದ ಆದೇಶ ಬಂದಿದೆ ಕೊಡ್ಲಿಕ್ಕೆ, ಸೂಕ್ತ ಕ್ರಮ ವಹಿಸಿ ಅಂತೇಳಿ, ನಾನು ನಿಮಗೆ ಕೊಡ್ತೀನಿ ಮೂರು ಗಂಟೆಗೆ ಅಂಥೇಳಿ ನಮಗೆ ಫೋನ್ ಮಾಡಿ ಹೇಳ್ತಾರೆ. ಅದರ ಪ್ರಕಾರ ನಮ್ಮ
ಮೂವತ್ತಕ್ಕೆ ಮೂವತ್ತು
ಮೂವತ್ತು ಮೂವತ್ತಕ್ಕೆ ಪರ್ಮಿಷನ್ನ ಕೊಡ್ತೀನಿ ಅಂತ ಹೇಳಿ ನಿನ್ನೆ ಅಲ್ಲಿ ಕರೀತಾರೆ ಚ ಆಫೀಸಿಗೆ.
ಮೂವತ್ತು ಮೂವತ್ತನೇ ತಾರೀಕು ನಿನ್ನೆ ನಿನ್ನೆ
ಎಲ್ಲವರನ್ನು ನಾವು ಇನ್ವೈಟ್ ಮಾಡಿ ಅವರು ಕೂಡ ಫಂಕ್ಷನ್ಗೆ ಬರಲಿಕ್ಕೆ ನಮಗೆ ಅನುಮತಿಯನ್ನು ಕೊಟ್ಟು ನಾವು ಇನ್ವಿಟೇಷನ್ಗಳನ್ನೆಲ್ಲ ಪ್ರಿಂಟ್ ಮಾಡಿ ಎಲ್ಲ ಕಡೆಗೆ ನಾವು ಅದನ್ನು ಅವರನ್ನು ಹಂಚ್ತೀವಿ.
ಪಕ್ಷಾತೀತವಾಗಿ.
ಇದಾದ ಮೇಲೆ ಮತ್ತೆ ಇಪ್ಪತ್ತೆಂಟಕ್ಕೆ ನನಗೆ ನಿರಕ್ಷೇಪಣಾ ಪತ್ರವನ್ನು ಮುನ್ಸಿಪಾಲ್ಟಿಯವರನ್ನೇ ನನಗೆ ಮತ್ತೆ ಕೊಡ್ತಾರೆ. ತಾವು ಫಸ್ಟ್ ಕೊಟ್ಟಿದ್ದು ಅಷ್ಟು ಸರಿಯಾಗಿಲ್ಲ ಅನ್ನೋದು ಅನ್ನೋ ಥಿಂಕ್ ಮಾಡಿ ಮತ್ತೆ ವಿದ್ಯುತ್ ಇಲಾಖೆಯವರಿಗೆ ಮತ್ತೊಮ್ಮೆ ಇಪ್ಪತ್ತೆಂಟನೇ ತಾರೀಕು ನೀವು ವಿದ್ಯುತ್ತನ್ನು ಅವರಿಗೆ ಸರಬರಾಜು ಮಾಡ್ಬೋದು ಅನ್ನೋಂಥ ಒಂದು ಹೇಳಿಕೆಯಿಂದ ಇಪ್ಪತ್ತೆಂಟನೇ ತಾರೀಕು ಮತ್ತೆ ಕೊಡ್ತಾರೆ ಪರ್ಮಿಷನ್.
ಮುನ್ಸಿಪಾಲ್ಟಿ ಅವರೇ ಅಲ್ಲ?
ಹೌದು, ಮತ್ತೆ ಇಪ್ಪತ್ತೆಂಟಕ್ಕೆ.
ಹೌದು. ಎಷ್ಟಕ್ಕದು? ಇಪ್ಪತ್ತೆಂಟು.
ವಿದ್ಯುತ್ ಎನ್
ಹೌದು. ಅದಾದ ನಂತರ ನಾವು ಎಲ್ಲ ತಯಾರಿಗಳನ್ನು ಮಾಡಿಕೊಂಡು ಟೋಟಲ್ ಆಗಿ ಸ್ಟೇಜ್ ಇರ್ಬೋದು, ಅಮ್ಯೂಸ್ಮೆಂಟ್ ಪಾರ್ಕ್ ಅವರು ಇರ್ಬೋದು, ಸ್ಟಾಲ್ಸ್ ಅವರು ಇರ್ಬೋದು, ಎಲ್ಲವರು ಬಂದು ಇಲ್ಲಿ ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯ ಸಜ್ಜುಗೊಳಿಸಿ ನಾವು ನಿಂತ್ಕೊಂಡಿದ್ದಾಗ ಏಕಾಏಕಿಯಾಗಿ ಇಪ್ಪತ್ತೆಂಟನೇ ತಾರೀಕು ರಾತ್ರಿ ಎಂಟು ಗಂಟೆಗೆ ಎಂಟೂವರೆ ಗಂಟೆಗೆ ಸಿ ಪಿ ಐ ಮತ್ತು ಮುನ್ಸಿಪಾಲ್ಟಿಯ ಚೀಫ್ ಆಫೀಸರ್ಸ್ ಇವರು ಇಲ್ಲಿ ಬಂದು ನಮ್ಮ ಲೈಟ್ಸ್ ಅರೇಂಜ್ಮೆಂಟ್ ಮಾಡೋರಿಗಿರ್ಬೋದು ಎಲ್ಲರಿಗೂ ಸ್ವಲ್ಪ ಇದನ್ನು ನಿಲ್ಲಿಸಿ
ಎಂಟೂವರೆ.
ಅಲ್ಲ, ಇಪ್ಪತ್ತೆಂಟು
ಅನ್ನುವಂಥದ್ದನ್ನು ಹೇಳ ಹೆದರಿಸ್ತಾರೆ.
ಯಾರು? C P I.
ತದ್ C P I ಮತ್ತು ಮುಖ್ಯಾಧಿಕಾರಿ, ಪುರಸಭೆಯ ಮುಖ್ಯಾಧಿಕಾರಿಯವರು. ಆಗ ನಾವು ಇಲ್ಲಿ ಬರ್ತೇವೆ, ಇಲ್ಲಿ ಬಂದು ಅವ್ರ ಜೊತೆ ನಾವು ಮಾತಾಡಿ ನಮ್ಮ ಕಾರ್ಯಕ್ರಮದ ವಿರುದ್ಧವಾಗಿ ಈ ಥರ ನೀವು ಮಾತಾಡ್ತೀರಿ ಅಂತ ಕೇಳಿಕೊಂಡಾಗ ಸಿ ಪಿ ಐ ಮತ್ತು ಮುಖ್ಯಾಧಿಕಾರಿಗಳು ಜಿಲ್ಲಾಧಿಕಾರಿಗಳ ಒಂದು ಆದೇಶ ನಮಗಿದೆ, ಇಲ್ಲಿ ಸರ್ಕಾರೇತರ ಕಾರ್ಯಕ್ರಮಗಳಿಗೆ ಜೊತೆಗೆ ಕ್ರೀಡೆಯನ್ನು ಹೊರತುಪಡಿಸಿ ವಾಣಿಜ್ಯ ಕಾರ್ಯಕ್ರಮಗಳಿಗೆ ನಾವು ಅವಕಾಶವನ್ನು ಕೊಡಬಾರದು ಅನ್ನುವಂಥ ಆದೇಶವನ್ನು ಡಿ ಸಿ ಅವರು ಹಾಕಿದ್ದಾರೆ. ಆ ಆದೇಶದ ಮುಖಾಂತರ ನಾವು ನಿಮ್ಮ ಪರ್ಮಿಷನ್ ಅನ್ನು ಮತ್ತೆ ರದ್ದುಗೊಳಿಸ್ತೀವಿ ಅಂತೇಳಿ ವಾಣಿಜ್ಯ ಕಾರ್ಯಕ್ರಮಗಳನ್ನು ಅಂತ ಹೇಳ್ತಾರೆ. ಆ್ಯಕ್ಚುಲಿ ನಮ್ಮದು ಇದು ಸಾಂಸ್ಕೃತಿಕ ಕಾರ್ಯಕ್ರಮ, ಅದಕ್ಕೆ ಇವರು ವಾಣಿಜ್ಯ ಕಾರ್ಯಕ್ರಮ ಅನ್ನುವಂಥ ಹಣಪಟ್ಟಿಯನ್ನು ಕಟ್ಟಿಕೊಂಡು ಇವರು ಕಾರ್ಯಕ್ರಮವನ್ನು ಏಕಾಏಕಿ ರಾತ್ರಿ ಎಂಟು ಗಂಟೆಗೆ ಪೊಲೀಸ್ ಡಿಪಾರ್ಟ್ಮೆಂಟಿಂದ ಒಂದು ಹಿಂಬರವನ್ನು ನನಗೆ ಕೊಟ್ಟು ನನ್ನಿಂದ ಸೈನ್ ತಗೊಂಡು ಹೋಗ್ತಾರೆ ಕಾರ್ಯಕ್ರಮನ ರದ್ದುಗೊಳಿಸುವ ಬಗ್ಗೆ.
ಕಮರ್ಷಿಯಲ್ ಕಮರ್ಷಿಯಲ್.
ತಹಸೀಲ್ದಾರನ ನೋಟನ್ನು ತೆಗೆದುಕೊಂಡು ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾರೆ ಅನ್ನುವಂಥ ಸುದ್ದಿ ಇದೆ. ಅದು ನನಗೆ ಗೊತ್ತಿಲ್ಲ, ಅದು ನಮ್ಮ ಕಾರ್ಯಕರ್ತರು ಹೇಳಿರುವಂಥದ್ದು.
ಹಂಡ್ರೆಡ್ ಪರ್ಸೆಂಟ್ ಹೋಗಿದ್ದೆ ನಾವು.
ಅದ ನಂತರ ನಾನು ಫೋನ್ ಮಾಡಿ ಕೇಳಿದೆ, ನನಗೆ ಎಂಟು ಗಂಟೆ ಆದರೂ ಪರ್ಮಿಷನ್ ಕೊಡಲಿಲ್ಲ. ಗುರುಕಿರಣ್ ಅವರು ಬೆಂಗಳೂರಿಂದ ಇಲ್ಲಿಗೆ ಆಗಮಿಸಿದ್ದರು. ಅವರ ಸಂಪೂರ್ಣ ಕಾರ್ಯಕ್ರಮ ನಡೆಸಲಿಕ್ಕೆ ನಾವೆಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ವು. ನಮಗೆ ಧ್ವನಿವರ್ಧಕ ಮತ್ತು ಮುನ್ಸಿಪಾಲ್ಟಿ ಪರ್ಮಿಷನ್ ಆಗತ್ತೆ ಅನ್ನುವಂಥ ಬಲವಾದ ನಂಬಿಕೆಯಿಂದ ನಾವು ಕಾಯ್ತಾ ಕೊಡ್ತಿದ್ವಿ. ಆದರೆ ಎಂಟು ಗಂಟೆ ಆದರೂ ಕೂಡ, ಏಳು ಗಂಟೆ ಆದರೂ ಕೂಡ ಅವರು ಪರ್ಮಿಷನ್ ಕೊಡದೇ ಇದ್ದಾಗ ನಾನು ಫೋನ್ ಮುಖಾಂತರ ಚೀಫ್ ಆಫೀಸರನ್ನ ಕೇಳಿಕೊಂಡಾಗ ಅವರು ನೇರವಾಗಿ ಹೇಳ್ತಾರೆ, ಯಾರ ಪ್ರೆಷರ್ ಬಂದರೂ ಕೂಡ ನಾನು ಇಲ್ಲಿ ಈ ಮೈದಾನದಲ್ಲಿ ನಾನು ಕಾರ್ಯಕ್ರಮವನ್ನು ನಡೆಸಲಿಕ್ಕೆ ನನ್ನ ಅನುಮತಿಯನ್ನು ಕೊಡೋದಿಲ್ಲ. ತಹಸೀಲ್ದಾರ್ ಅಥವಾ ಡಿ ಸಿ ಅವರು ಅರ್ಮಿ ಪರ್ಮಿಷನನ್ನು ಕೊಟ್ಟ ಮೇಲೆ ನಾನು ಕೊಡ್ತೀನಿ ಅನ್ನುವಂಥ ಒಂದು ಹೇಳಿಕೆಯನ್ನು ಕೊಡ್ತಾರೆ ಅವರು. ಅದು ಫೋನಲ್ಲಿ ನನ್ನ ಹತ್ರ ರೆಕಾರ್ಡ್ ಕೂಡ ಇದೆ ಅವ್ರು ಹೇಳಿರುವಂಥದ್ದು. ಹಾಗೆ ಸಿ ಪಿ ಐ ಅವರಿಗೆ ನಾನು ಮಾತಾಡ್ತೀನಿ, ಸರ್ ಇದು ಲಕ್ಷಾಂತರ ಗಟ್ಟಲೆ ನಮಗೆ ಲಾಸ್ ಆಗ್ತಾ ಇದೆ, ಹಾಗಾಗಿ ನೀವಾದರೂ ಇದಕ್ಕೆ ಧ್ವನಿವರ್ಧಕದ್ದಾದರೂ ಪರ್ ಅಟ್ಲೀಸ್ಟ್ ಪರ್ಮಿಷನ್ ಕೊಡೋಕ್ಕಾಗತ್ತಾ ಅಂತ ಕೇಳ್ತೀನಿ. ಅವರು ಕೂಡ ಚೀಫ್ ಆಫೀಸರ್ ಪರ್ಮಿಷನನ್ನು ಕೊಟ್ಟರೆ ನಾನು ಕೊಡ್ತೀನಿ, ನಾನು ಒಂಬತ್ತು ಗಂಟೆವರೆಗೂ ಇಲ್ಲಿ ಕಾಯ್ತಾ ಇದ್ದೀನಿ ನಿಮಗೆ ಪರ್ಮಿಷನ್ ಕೊಡೋದಕ್ಕೋಸ್ಕರ, ಆದರೆ ಚೀಫ್ ಆಫೀಸರ್ ಪರ್ಮಿಷನನ್ನು ಕೊಟ್ಟಿಲ್ಲ ಆದ ಆದ ಕಾರಣ ನಾನು ನಿಮಗೆ ಕೊಡಲಿಕ್ಕೆ ಆಗೋದಿಲ್ಲ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟು ಅವರು ನಮಗೆ ಪರ್ಮಿಷನನ್ನು ಕೊಡೋದಿಲ್ಲ, ಕೈ ತೊಳ್ಕೊಂಡ್ರು.
ಕೈ ತೊಳ್ಕೊಂಡ್ರು,
ಹೌದು, ಖಂಡಿತವಾಗ್ಲೂ.
ಕೈ ಒರೆಸ್ಕೊಳ್ಬೇಕು.
ಖಂಡಿತ.
ಅದಾದ ನಂತರ ನಾವು ಕಾರ್ಯಕ್ರಮನ ಯಾವುದೇ ಪರ್ಮಿಷನ್ನು ನಮಗೆ ಫೈರ್ ಪರ್ಮಿಷನ್ ಆಗಿದೆ, ಹಾಗೆ ಮುನ್ಸಿಪಾಲ್ಟಿಯವ್ರ ಪರ್ಮಿಷನನ್ನು ಕೊಟ್ಟು ಹಿಂಪಡೆದು ಮತ್ತೆ ಕೊಟ್ಟು ಮತ್ತೆ ಹಿಂಪಡೆದಿದ್ದಾರೆ. ಗಿಬ್ಬೈ ಸ್ಕೂಲ್ ಪರ್ಮಿಷನ್ ಇದೆ, ಪಿ ಡಬ್ಲ್ಯೂ ಡಿ ನಾವು ಅಪ್ಲಿಕೇಶನ್ ಕೊಟ್ಟಿದ್ದೀವಿ, ಇವರು ಪರ್ಮಿಷನ್ ಆದ ತಕ್ಷಣ ನಾವು ನಿಮಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ವಿದ್ಯುತ್ ಮಂಡಳಿಯವರು ಕೂಡ ಎಲ್ಲ ಅರೇಂಜ್ಮೆಂಟ್ಗಳನ್ನು ಮಾಡಿಕೊಂಡು ಪರ್ಮಿಷನ್ ಕೊಡಲಿಕ್ಕೆ ರೆಡಿಯಾಗಿದ್ದರು. ಆದರೆ ಚೀಫ್ ಆಫೀಸರ್ ಮತ್ತು ಸಿ ಪಿ ಐ ಅವರು ಯಾಕೆ ಈ ರೀತಿಯ ನ ಒಂದು ನಡೆಯನ್ನು ತೆಗೆದುಕೊಂಡ್ರೆ ಈ ಕಾರ್ಯಕ್ರಮವನ್ನು ನಿಲ್ಲಿಸೋದ್ರ ಬಗ್ಗೆ ಅನ್ನೋದು ನನಗೆ ಅರ್ಥ ಆಗ್ತಿಲ್ಲ. ಇದು ನಿಜವಾಗಿಯೂ ಕುಮಟಾದ ಜನತೆಗೆ ಮತ್ತು ನಮ್ಮ ಇಲ್ಲಿ ನೂರಾರು ಅಂಗಡಿಗಳು ಬಂದಿದ್ದಾವೆ, ಅಮ್ಯೂಸ್ಮೆಂಟ್ ಪಾರ್ಕ್ ಅವರಿದ್ದಾರೆ, ಅವರೆಲ್ಲರಿಗೂ ಕೂಡ ದೊಡ್ಡ ಮಟ್ಟದ ದೊಡ್ಡ ಮಟ್ಟದ ಲಾಸನ್ನು ಆಗುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ ಅನ್ನುವಂಥ ಒಂದು ಅಭಿಪ್ರಾಯವನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಈಗಲೇ ನಾವು ಖರ್ಚು ಮಾಡಿರುವಂಥದ್ದು ಮೂವತ್ತು ಮೂವತ್ತೆರಡು ಲಕ್ಷ ಮೇಲೆ ಮೇಲ್ಪಟ್ಟಿದೆ. ಇನ್ನು ನಾವು ಅದನ್ನು ಲೆಕ್ಕಾಚಾರ ಮಾಡಿಲ್ಲ. ಅದು ನಾವು ಕಾನೂನುಬದ್ಧ ಹೋರಾಟವನ್ನು ಮಾಡುವಂತಹ ಎಲ್ಲ ರೀತಿಯ ಆಲೋಚನೆಗಳನ್ನು ನಮ್ಮ ಕಮಿಟಿಯವರು ಇರ್ಬೋದು ಅಥವಾ ನಮ್ಮ ಹಿತೈಷಿಗಳಿರ್ಬೋದು, ಎಲ್ಲರೂ ನಾವು ಮಾತಾಡ್ಕೊಂಡಿದ್ದೀವಿ.
ಹಿತೈಷಿಗಳು
ಅದರ ಪ್ರಕಾರ ಮುಂದಿನ ದಿನಗಳಲ್ಲಿ ನಾವು ಕಾನೂನು ಕಾನೂನು ಹೋರಾಟವನ್ನು ಮಾಡ್ತೀವಿ. ಯಾಕೆಂದರೆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ನಮ್ಮ ಸಂಸ್ಕೃತಿಯನ್ನು ಬಿಂಬಿಸುವುದರ ಜೊತೆಗೆ ಇಲ್ಲಿನ ಕುಮಟಾದ ಒಂದು ಐತಿಹಾಸಿಕ ಸ್ಥಳ ಇದು ಕುಮಟಾ. ಈ ಕುಮಟಾದ ಪ್ರವಾಸೋದ್ಯಮವನ್ನು ಅಭಿವೃದ್ಧಿಪಡಿಸುವಂತಹ ಒಂದು ಕಾರ್ಯಕ್ರಮ ಇದು ಆಗಿರ್ತದೆ ಅನ್ನುವಂಥ ನಂಬಿಕೆ ನನಗಿದೆ. ಹಾಗೆ ಇಲ್ಲಿಯ ಸಾಂಪ್ರದಾಯಿಕ ಕಲೆಗಳಿರ್ಬೋದು, ಹಾಗೆ ಹೊರಗಡೆಯಿಂದ ದೊಡ್ಡ ಪ್ರಮಾಣದ ಚಿತ್ರ ಕ ಚಿತ್ರ ಸಾಹಿತಿಗಳಿರ್ಬೋದು, ಚಿತ್ರ ನಟರಿರ್ಬೋದು, ಇಲ್ಲಿಯ ಸಾಹಿತಿಗಳಿರ್ಬೋದು, ಎಲ್ಲರಿಗೂ ಕೂಡ ದೊಡ್ಡ ವೇದಿಕೆ ಆಗ್ತಿತ್ತು. ಹಾಗಾಗಿ ಇಂತಹ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿರುವಂಥ ಈ ಕಾರ್ಯಕ್ರಮವನ್ನು ನೀವು ಹಿಂಪಡೆದದ್ದಲ್ಲದೇ ವಾಣಿಜ್ಯ ಚಟುವಟಿಕೆಗೋಸ್ಕರ ನಾವು ನಿಮ್ಮನ್ನು ಹಿಂಪಡೆದಿದ್ದೇವೆ ಅನ್ನೋ ಅನ್ನುವಂಥ ಒಂದು ಮಾತನ್ನು ಅವರು ಹೇಳ್ತಾರೆ ಅಂದಾಗ ನನಗೆ ಆಶ್ಚರ್ಯ ಅನಿಸ್ತಾ ಇದೆ. ಯಾಕೆಂದರೆ ಈ ಮೈದಾನದಲ್ಲಿ ಇನ್ನು ಮುಂದೆ ಯಕ್ಷಗಾನ ಕಾರ್ಯಕ್ರಮಗಳು ಕೂಡ ಆಗೋದಿಲ್ವಾ, ಅಥವಾ ಯಕ್ಷ ಈಗ ಇಲ್ಲಿ ಪಟಾಕಿ ಅಂಗಡಿಗಳೆಲ್ಲ ಹಾಕ್ತಾ ಇದ್ರು, ಅದಕ್ಕೂ ನೀವು ಪರ್ಮಿಷನ್ ಕೊಡೋದಿಲ್ವಾ?
ಪಟಾಕಿ ಅಂಗಡಿ ಹಂಗೆ ಹಂಗೆ ಮಳಿಗೆಗಳಿದೆ.
ಹೀಗೆ ಅನೇಕ ಯಕ್ಷ ಪ್ರಶ್ನೆಗಳು ನನ್ನನ್ನು ಕಾಡ್ತಾ ಇದೆ. ಕಾರ್ಯಕ್ರಮಕ್ಕೆ ಒಂದು ಹದಿನೈದು ದಿವಸ ಮುಂಚಿತವಾಗಿ ಆಹಾರ ಮೇಳ ಆಯಿತು, ಅದಕ್ಕೆ ಎಲ್ಲರೂ ಸಪೋರ್ಟ್ ಮಾಡಿ ನೀವು ಅಧಿಕಾರಿಗಳು ಪರ್ಮಿಷನ್ ಅನ್ನು ಕೊಟ್ಟಿದ್ರಿ.
ಇವತ್ತು ಪಟಾಕಿ ಅಂಗಡಿ ನಡೀತಾ ಉಂಟು.
ಈಗ ಪಟಾಕಿ ಅಂಗಡಿ ಕೂಡ ನಡೀತಾ ಇದೆ, ಇದಕ್ಕೂ ನೀವು ಪರ್ಮಿಷನ್ ಕೊಡ್ತೀರಿ. ಅದು ವಾಣಿಜ್ಯವೋ ಅಥವಾ ಅದು ಸಂಸ್ಕೃತಿಯನ್ನು ಬಿಂಬಿಸುವಂಥದ್ದು ನನಗೆ ಗೊತ್ತಿಲ್ಲ. ಅದು ಈ ರೀತಿಯ ಒಂದು ದುರುದ್ದೇಶ ಪೂರ್ವಕವಾಗಿ ಈ ಕಾರ್ಯಕ್ರಮವನ್ನು ನಿಲ್ಲಿಸುವುದರ ಹಿಂದೆ ಯಾರ ಕೈವಾಡವಿದೆಯೋ ಅದನ್ನೋದು ನನಗೆ ಅರ್ಥ ಆಗ್ತಿಲ್ಲ.
ತನಿಖೆ ಆಗ್ಬೇಕು,
ಅಧಿಕಾರಿಗಳು ಯಾಕೆ ಈ ನಿರ್ಣಯವನ್ನು ತೆಗೆದುಕೊಂಡ್ರು ಅನ್ನೋದು ಅರ್ಥ ಆಗ್ತಾ ಇಲ್ಲ. ಹಾಗಾಗಿ ಇದಕ್ಕೆ ಇದು ತನಿಖೆ ಆಗಬೇಕು.
ತನಿಖೆ ಆಗ್ಬೇಕು.
ಜಿಲ್ಲಾಧಿಕಾರಿಗಳು ಕೂಡ ಇದಕ್ಕೆ ಇದಕ್ಕೆ ಕ್ರಮವನ್ನು ತೆಗೆದುಕೊಳ್ಬೇಕು. ಅದು ಅವರು ಮಾಡಿರ್ತಕ್ಕಂಥ ಲೋಪದೋಷಗಳಿಗೆ ಶಿಕ್ಷೆಯನ್ನು ಕೊಡಬೇಕು. ನನಗೆ ಗೊತ್ತಾಗ್ತಿಲ್ಲ. ಎಸ್ ಪಿ ಅವರು ಯಾಕೆ ಮೌನ ವಹಿಸೋದು ನನಗೆ ಗೊತ್ತಾಗ್ತಾ ಇಲ್ಲ.
ಟೋಟಲ್ ಆಗಿ ನಾನು ಈಗ ಕಾನೂನುಬದ್ಧ ಹೋರಾಟವನ್ನು ಮಾಡಲಿಕ್ಕೆ ನಾನು ಆ, ಎಲ್ಲ ತೀರ್ಮಾನ ಮಾಡಿಕೊಂಡಿದ್ದೀನಿ. ಮತ್ತು ನಮಗೆ ಏನು ಈ ಖರ್ಚು ವೆಚ್ಚಗಳಾಗಿದೆಯೋ ಇದೆಲ್ಲವನ್ನು ಕೂಡ ಪುರಸಭೆಯವರು ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳು ನಮಗೆ ಕಾಂಪನ್ಸೇಷನನ್ನು ಕೊಡಬೇಕು ಅನ್ನುವಂಥ ಒಂದು ನಿರ್ಣಯವನ್ನು ತೆಗೆದುಕೊಂಡು ನಾವು ಮುಂದಿನ ಹೋರಾಟಕ್ಕೆ ಸಿದ್ಧರಾಗ್ತೀವಿ. ಸಿ ಪಿ ಐ ಇದ್ದಾರೆ, C P I K M Yogesh ಅವರು, ಎಂ ಆರ್ ಸ್ವಾಮಿ ಅವರು.
ಸುದ್ದಿಗೋಷ್ಠಿಯಲ್ಲಿ ತಾಂಡವ ಕಲಾನಿಕೇತನ ಸಂಸ್ಥೆಯ ಕುಮಟಾ ಘಟಕದ ಪ್ರಮುಖರಾದ ಮಂಜುನಾಥ್ ಎಚ್ ನಾಯ್ಕ್, ಲಂಬೋದರ ನಾಯ್ಕ್, ಮೋಹನ್ ಆಚಾರಿ, ಹರೀಶ್ ನಾಯ್ಕ್, ರವಿ ಜೆ ಗಾವಡಿ, ಯಶವಂತ್ ನಾಯ್ಕ್, ಮಹೇಶ್ ಕರ್ಕಿಕರ್, ಎಂಎಸ್ ನಾಯ್ಕ್, ಕೃಷ್ಣ ಪಟ್ಗಾರ್ ಇತರರು ಇದ್ದರು. Canara plus news, Kumta.